ಯಾಕ್ಲೇ ಯಾಕೆ ಇಲ್ಲಿ ಕರ್ಕೊಂಬಂದಿ ಕೋಣೆಗ? ಅಲ್ಲ, ಅಲ್ಲಿ ಮತ್ತೆ ಅವರು ಅವರೆಲ್ಲ ಮಾತಾಡ್ಕೊಂಡ್ ಕುಂತಿದ್ವವ. ಅಲ್ಲ, ಹಿಂಗೆ ಕೋಣೆಗ ಮಾತಾಡ್ತೀವಂದ್ರ ಪಾಪ ಅವ್ರು ತಪ್ಪು ತಿಳ್ಕೊಳ್ಳನ, ಮತ್ತೇನಾರ ಅವ್ರ ಬಗ್ಗೆ ಚಾರ ಆಡ್ಕೊಳಕತ್ತೀವಿ ಅಂತ ತಿಳ್ಕೊಂಡು, ನೋಡಪ್ಪ ನನ್ನ ಮಗಳನ್ನ ಅಷ್ಟು ಇದ್ರಾಗ ನಂಬಿಕೆ ಇಲ್ಲನ ಇವ್ರಿಗೆ, ಹೆಂಗೆ ಹೋಗಿ ಕೋಣೆಗೆ ಹೋಗಿ ಮಗಳನ್ನ ಕೇಳಕತ್ತಾರ ಅಂತಂದು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದನ. ಅವ್ರು ನೋಡಿದ್ರೆ ನಿನ್ನ ಅಂಗೈಗೆ ಇಟ್ಕೊಂಡು ಅಷ್ಟು ಚಂದ ನೋಡ್ಕೊಂತಾರವ. ಏ ಚಲೋ ಅಲ್ಲವ ಅದು?
ಏ ಅಲ್ಲಿ ಬೇ, ನಾ ಹೇಳೋದ್ ಕೇಳು ಒಂಚೂರು. ಏ ತಡಿ ತಡಿ, ಮೆಲ್ಲಕ್ ಮಾತಾಡ್ರಿ, ಮತ್ತೆ ಅಲ್ಲಿ ಅತ್ತೆಯರ ಕಿವಿ ಬಿದ್ಗಿದ್ದಿತ್ತು. ಏ ಯವ್ವ, ಈಕಿನ್ ಕೇಳ್ಬೇಕಿನ, ಈಕಿ ಏನ್ ಮಾಡ ಕೇಳ್ಬೇಕಿನ?
ಏನ್ ಮಾಡ್ಯಾಳ ಮಾನ್ಯ? ಏನ್ ಮಾಡ್ಯವ ನಿಮ್ಮ ಅಕ್ಕಗೆ ಮನ್ಸು ನೋಸಿ ಏನ ಜಗಾಡಿ ಏನ? ಮತ್ತೆ ಜಗಾಡಗ ಹಚ್ಚಿಬಿಟ್ರೇನ? ಅಲ್ಲ, ಮದುವೆ ಆಗೈತಿ ಆಕಿಗೆ, ನೀನ್ ಇನ್ನ ಏನು ಸಣ್ಣ ಕೂಸಲ್, ನೀನು ನಾಳೆ ಮದುವೆಗೆ ಗಣ ಮನೆಗೆ ಹೋಗಕ್ಕೆ ಈಗೂನು ಜಗಾಡ್ತಿರಲ್ಲ ಇಲ್ಲಿ. ಅಲ್ಲ, ನಿಮ್ಗೇನು ಬುದ್ಧಿ ಐತಿಲ್ಲ ನಿಮಗೆ? ಏ ಅಲ್ಲ ಆ, ನೀಲಿ, ಆಕಿ ಅಂತೂ ಸಣ್ಣಕ್ಕಿ ಏನೋ ಒಂದು ಮಾತಂದ್ರೆ ನೀನೇನ್ಲಿ ಮಕ ಇಷ್ಟು ನಮ್ನಿ ಸಿಟ್ಟಿಗೆದ್ದು ಆ ಹುಡುಗಿ ಮ್ಯಾಗ ಆ ನಮ್ನಿ ಮಾಡ್ತೀಯಲ್ಲ. ಇವು ಸಣ್ಣಕ್ಕೆ ಬಿಡು, ಏನು ನಾಳೆ ಮದುವೆ ಆದ ಹೋದ್ಮ್ಯಾಗ ಆಕಿ ಗಣ ಮನೆಗೆ ಹಾಕಿ ನಿನ್ನ ಮನ್ಯಾಗ ನೀನು ಇರ್ತೀವ, ಇರೋ ತನಕ ಅವ್ರು ಚಂದಾಗಿರ್ರಿ.
ಯವ್ವಾ, ಜಗಳಾಡೋದಲ್ವೇ, ಅದಕ್ಕಲ್ಲ. ಆಕಿ ಆಕಿ ಏನ್ ಮಾಡಕತ್ತ ಮೊದ್ಲಕ್ಕಿ ಬಾಯಿಲಿ ಬಿಡಿಸು. ಎದಕ್ಕೆ ನಾನು ಸಿಟ್ಟಿಗೆದ್ದೀನಿ, ಆಕಿ ಏನ್ ಮಾಡ ಕೇಳು.
ಮಾನ್ಯ, ಏನು ಹೇಳು, ಎದಕ್ಕೆ ನಿಮ್ಮ ಅಕ್ಕ ಸಿಟ್ಟಿಗೆದ್ದಳ? ಏನ್ ಮಾಡಿ ನೀನು ಅಂತದು?
ಏನಿಲ್ಲ, ಆಕಿ ಸುಮ್ಮನೆ ಸಿಟ್ಟಿಗೆದ್ದಳ, ನಾನು ಏನ್ ಮಾಡಿಲ್ಲ. ಹ್ಮ್ ಬಾಯ್ ಬಿಟ್ಟು ಹೇಳ್ತಾ ನೋಡು, ಹೆಂಗ ಹೆಂಗ್ ಮಳ್ಳಿ ಮಳ್ಳಿಗತ್ತೇನೆ ಅಂತ. ಬೇ ಯವ್ವ, ಹ್ಮ್, ಈಕಿ ಏನ್ ಮಾಡತ್ತ ಗೊತ್ತೇನ? ನಮ್ಮ ಐದ್ನ ಚಂದ್ರು, ಆ ಚಂದ್ರನ್ ಲವ್ ಮಾಡಕತ್ತ ಬೇ. ಆ ಮ್ಯಾಗ ತಾನ ಹೋಗಿ ತಾನ ಲವ್ ಮಾಡ್ತೇನೆ ಅಂತೇಳಿ ಆತನ ಮದುವೆ ಮಾಡ್ಕೊಳಕ ಇದು ಮಾಡ್ಕೊಳಕತ್ತ ಬೇ. ಈಕಿ ಹೆಂಗಾರ ಮಾಡಿ ತನ್ನ ಲಗ್ನ ಮಾಡ್ಕೋಬೇಕಂತ ನಿಂತ ಬೇ.
ಏನ ಏನ್ ಹೇಳಕತ್ತಿಲ್ಲ ಏನ್ ಇಲ್ಲಿ? ಅಲ್ಲ, ಈ ಕರೆವ.
ಹ್ಞೂ ನೋಡು, ಈ ನಿನಗೆ ಹೆಂಗತ್ ನೋಡು. ಹಾ, ನನಗೂ ಹಂಗಾಗೈತಿ. ಕೇಳಕತ್ತಿದ್ದಲ್ಲ ಎದಕ್ಕೆ ಸಿಟ್ ಮಾಡ್ಕೊಂಡಿಂತಿ ಅಂತಂದು, ಇದಕ್ಕೆ ಇದಕ್ಕೆ ಸಿಟ್ ಮಾಡ್ಕೊಂಡಿಂತಿ ನೋಡು. ಹ್ಞೂ, ಏನ್ ಆಕಿಗೆ ಹೊಡಿತೀಯ, ಏನ್ ಮಾಡ್ತೀಯ ನೋಡು. ನೀನ್ ಆಕೆ ಚಂದ ಹೇಳು.
ಏ ಮಾನ್ಯ, ಈ ನಿಮ್ಮ ಅಕ್ಕ ಹೇಳಕತ್ತಿದ್ ಕರೆ ಅಂದ್ಲೇನಿ? ಏನ್ ಹೇಳು? ಬ್ಯಾಡ ನಡಿ, ಏ, ಇರೋದ ಬ್ಯಾಡ ನಡಿ. ಸುಮ್ಮನೆ ಮಾನ ಮರ್ಯಾದೆ ತಕ್ಕೊಂಡು ಹಿಂಗೆಲ್ಲ ಇರೋಕ್ಕಿಂತ ನೀ ಇದಕ್ಕ ನೀನು ಇಲ್ಲಿ ಇರ್ತೀನಿ ಅಂತ ನಂದದ್ದು. ಬ್ಯಾಡ ನಡಿ, ಹೋಗನ್ ನಡಿ.
ಹ್ಞೂ ಬರ್ತೀನಿ, ನಾನೇನ್ ಬರಲ್ಲ ಅಂದಿಲ್ಲ. ಆದ್ರೆ ಲಗ್ನ ಮಾತ್ರ ನಾನು ಚಂದ್ರಮಾವನ್ನ ಮಾಡ್ಕೊಳ್ಳೋದು. ನಾನು ಮಾವ ಇಬ್ರು ಪ್ರೀತಿ ಮಾಡತ್ತೀವಿ. ನಾನು ಏನಂದ್ರು ನಾ ಬೇರೆ ಯಾರನ್ನೂ ಮದ್ವೆ ಮಾಡ್ಕೊಳಂಗಿಲ್ಲ. ನಾನು ಜೀವನ ಆದ್ರೂ ಬಿಡ್ತೀನಿ ಹೊರತು ನಾನು ಚಂದ್ರಮಾವನ್ ಮಾತ್ರ ಬಿಡಂಗಿಲ್ಲ ನಾನು. ನೋಡ್ ನೋಡು, ಹಿಂಗ ಮಾತಾಡಕತ್ತಾಳ ಅವಾಗಿಂದ, ಅದಕ್ಕೆ ಸಿಟ್ಟು ಗೆದ್ದಿದ್ದೆ ಅಲ್ವೇ? ಚಂದ ಹೇಳು. ಆತಗ ಉದ್ಯೋಗ ಇಲ್ಲ ಏನಿಲ್ಲ. ಅಲ್ಲ, ಬರೀ ರೂಪ ನೋಡಿದ್ರೆ ನಾಳೆಗೆ ಹೊಟ್ಟೆ ಮ್ಯಾಗೆ ತಣ್ಣೀರ್ ಪಟ್ಟಿ ಹಾಕೊಂತಾಳನ ಅಲ್ವೇ? ಈಗ ಮಳಿ ಇಲ್ಲ ಬೆಳಿ ಇಲ್ಲ, ಬಂದ್ರ ಉಯ್ ಅಂತ ಮಳಿ ಬರುತ್ತೆ, ಬೆಳೆ ಎಲ್ಲ ಕೊಚ್ಕೊಂಡು ಹೋಗ್ ಬರುತ್ತೆ, ಹೋದ್ರ ಅತ್ತಾಗ ಹೋಗುತ್ತೆ. ಆ, ಒಂದೇನು ಒಂದು ನೀರೆಲ್ಲ ಒಂದು ಹನಿ ಬೋರು ಪಾತಾಳಕ್ಕೆ ಹಾಕಿದ್ರು ಒಂದ್ ಹನಿ ನೀರು ಬರಂಗಿಲ್ಲ, ಹಂಗ ಹೋಗತಿ. ಹೊಲ ನೆಚ್ಕೊಂಡು ಜೀವನ ಮಾಡಕ್ಕಾಗತ್ತನ್ಬೆ? ಏನ್ ಮಾಡೋದು ಹೇಳು? ಈ ದುಡಿಯಾಕ ಹೊಲ್ದಾಗ ಮಾಡ್ತಾನ ಬಿಡು ಅಂದ್ರೆ ಹಿಂಗಿಲ್ಲ. ಈಗ ಇದು ಹೆಂಗ ಈಕಿ ಹೇಳ್ಬೇಕು ನೀನ ಹೇಳು. ಯಾವ್ದಾರ ಒಂದ್ ಚಲೋ ನೌಕರದಾರ ಮಾಡ್ಕೊಂಡು ಸುಖದಿಂದ ಇರ್ಲಿ ನಮ್ಮ ತಂಗಿ ಅಂದ್ರೆ ನೋಡು ಅತ್ತ ಮಾಡ್ಕೋತಾಳಂತ. ಅಲ್ಲ, ಉದ್ಯೋಗ ಇತ್ತಂದ್ರೆ ಒಂದ್ ಚಲೋ ದಿನಾರ ಹೋಲ್ ಬಿಡು ಅಂತಿದ್ದೆ. ಏನು ಉದ್ಯೋಗ ಇಲ್ಲ ಏನಿಲ್ಲ, ಬರೀ ರೂಪ ತೊಳ್ಕೊಂಡು ನೀನ್ ಹೊಟ್ಟೆ ತುಂಬುತ್ತಾನೆ. ಕೇಳ್ಬೇಕ ಚಂದ ಹೇಳ್ಬೇಕೀಗೆ.
ಕೇತನ ನಿಮ್ಮ ಅಕ್ಕ ಹೇಳ ಕೇತನ? ಅಲ್ಲ, ಎದಕ್ ಬಡದಾಡಕತ್ತಾಳ ಆಕಿ ನಿಮ್ಮಕ್ಕ? ನಿನ್ ಜೀವನ ಚಂದ ಇರ್ಲಿ, ನಮ್ಮ ತಂಗಿ ಜೀವನ ಹಾಳಾಗ್ಬಾರ್ದು, ಆಕಿನೂ ಚಂದಾಗಿ ಒಂದು ನೌಕರಿದಾರ ಮಾಡ್ಕೊಂಡು ಚಂದಾಗಿರ್ಲಿ ಅಂತೇಳಿ. ಹಾ, ನಿನ್ ಜೀವನ ಏನ್ ಆಕಿನ ಹಾಳು ಮಾಡಕತ್ತಾಳನ? ಏನ್ ಹಂಗ ಮಕ ಹಿಂಗ್ ಮಾಡ್ಕೊಂಡು ನಿಂತಿಯಲ್ಲ, ಅದಕ್ಕನ ನೀನ್ ಇರುತ್ತೆ ಅಂದದ್ದು. ಬ್ಯಾಡ ನಡಿ, ಇಂಥವೆಲ್ಲ ಇರುತ್ತೆ ನಾ ಮಾಡಾಕ ಬಂದಿ ನೀನು? ಬ್ಯಾಡ ನಡಿ, ಮೊದ್ಲು ಹೋಗನ್ ನಡಿ.
ಇಲ್ಲ, ನಾ ಬರಲ್ಲ. ಬರಲ್ಲ ಅಂದ್ರೆ ಬರಲ್ಲ ನಾನು. ಬಂದ್ರು ನಾನು ಮಾತ್ರ ಮದ್ವೆ ಮಾಡ್ಕೊಂಡು ಮಾತ್ರ ಚಂದ್ರನೇ. ನೀವು ಏನಾರ ಅಂದ್ರೆ ನಾನು ದುಡ್ಕೊಂಡ್ರೆ ತಿನ್ವಲ್ನಾಕ, ಹೊಲ್ದಾಗ ಕೆರ್ಕೊಂಡ್ರೆ ತಿನ್ವಲ್ನಾಕ, ಹೊಲ್ದಾಗ ಮಾಡ್ಕೊಂಡು ಹೋಗಲ್ನಾಕತ್ತ ನಾನು ಆತನ ಜೊತೆಗೆ ಜೀವನ ಮಾಡ್ತೀನಿ. ಇದ್ರ ಉಂಡಿರ್ತೀವಿ, ಇಲ್ಲ ಅಂದ್ರೆ ಉಪವಾಸ ಇರ್ತೀವಿ. ಆದ್ರೆ ನಾ ಪ್ರೀತಿ ಮಾಡಿದ್ದು ಕರೆವು, ನಾನು ಆತನ್ನೇ ಮದ್ವೆ ಮಾಡ್ಕೋತೀನಿ. ನಾನು ಬೇರೆ ಯಾರನ್ನೂ ಲಗ್ನ ಆಗಿಲ್ಲ ನಾನು. ನೋಡ್ದೇನೆ ಯವ್ವ, ಆಕಿ ಎಷ್ಟು ಹದ್ದು ಮೀರೇಳ, ಯಾರ ಮಾತು ಬಗ್ಗವಲ್ಲಕ್ಕಿ ನೋಡು. ಇನ್ನೇನ್ ಮಾಡ್ಬೇಕೀಗ? ನೀನ ಬುದ್ಧಿ ಹೇಳ್ಬೇಕೀಗ. ಹೊಡಿತೀವೋ ಬಡಿತೀವೋ ಏನ್ ಮಾಡ್ತೀವಿ ನೋಡು. ಮೊದಲು ಆಕಿನ ಇಲ್ಲಿ ಇಲ್ಲಿಂದ ಎಳ್ಕೊಂಡು ಹೋಗು. ಆ, ಇಲ್ಲಿದ್ದಂಗೆಲ್ಲ ಮತ್ತೆ ಹಂಗ ಮಾತಾಡ್ತಾ, ಅಲ್ಲಿದ್ದ ಜಗಿಸ್ತಾವ, ಹೇಳಿದ್ ಮಾತು ಕೇಳ್ತಾಳ. ಬಡ ಬಡ ಅಲ್ಲಿ ಕರ್ಕೊಂಡು ಹೋಗಿ ಯಾವ್ದಾರ ಒಂದ್ ಚಲೋ ನೌಕರಿದಾರ ಹುಡುಗ ತೋರ್ಸು, ಫಿಕ್ಸ್ ಮಾಡು. ನಾನು ಬರ್ತೀನಿ. ಬಡ ಬಡ ಮದ್ವೆ ಮಾಡಿ ಕೈ ಬಿಡೋಣ. ಇಲ್ಲಾಂದ್ರೆ ಹಿಂಗ ಹಿಂಗ ಮಾಡ್ತಾವಳು. ಸುಮ್ಮನೆ ಆಕಿ ಜೀವನ ಹಾಳಾಕತ್ತೇವ. ಮೊದಲು ಹೋಗಿ ಆ ಕೆಲಸ ಮಾಡು. ಆಕಿನ ಬಿಟ್ಟು ಬಿಟ್ಟು ಎಳ್ಕೊಂಡು ಹೋಗಿ ಏನೋ ಒಂದ್ ಕಾರಣ ಹೇಳಿ.
ಹ್ಞೂ ಹ್ಞೂ ಆತ ಆತ, ಅಷ್ಟ ಮಾಡ್ತೀನಿ. ಬಡ ಬಡ ಆಕಿನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾವ್ದಾರ ಒಂದು ನೋಡ್ತೀನಿ, ಮದ್ವೆ ಲಗ್ನ ಊಡ್ ಮಾಡಿದ್ನಂದ್ರೆ ಬಂದ್ಬಿಡ್ರಿ, ಬಡ ಬಡ ಲಗ್ನ ಮಾಡ್ಬಿಡೋಣ.
ಮೀನಾ, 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 ಮೀನಾ ಎಲ್ಲದಿ?
ಹಾ, ನಿಮ್ಮ ಮೀನಾ ಅವರು ಮೀನಾ ಎಲ್ಲಿ ಸಿಗ್ತಾವು ಅಂತಂದು ಗಾಳ ತಗೊಂಡು ಹುಡ್ಕಕ್ ಹೋಗ್ಯಾರ.
ಇಲ್ಲೋಡ, ನಾ ಹೇಳಕತ್ತೀನಿ ನೋಡು, ನೀನು ನನ್ಗೇನಾರ ಅನ್ನೋ ಹೆಂಗಾರ ಮಾತಾಡು, ಆಕಿ ವಿಚಾರಕ್ಕೆ ಹೋಗ್ಬೇಡ ನೀನು. ಎಲ್ಲಾರನ್ನೂ ಬಿಟ್ಟು ನನ್ನ ನಂಬ್ಕೊಂಡು ಬಂದಾಳ ಆಕಿ. ಆಕಿ ಏನಾರ ಅನ್ನೋದು ಬಂದದ್ ಮಾಡ್ರೆ ನಾ ಕೇಳಂಗಿಲ್ಲ ನೋಡು ನಾನು.
ಹ್ಮ್ ಹೌದಪ್ಪ, ಮತ್ತೆ ಏನ್ ಬಂದಾಳಲ್ಲ ಇವಾಗ ಯಾರು ಬೇಕಾಗಿಲ್ಲ. ಆಕಿ ಎಲ್ಲ ಬಿಟ್ಟು ಬಂದಾಳಲ್ಲ, ಆಕಿನ ಗ್ರೇಟ್. ನಾವೆಲ್ಲ ನಿನಗೆ ಏನ್ ಲೆಕ್ಕಕ್ಕ ಇಲ್ಲಿಗ.
ಯವ್ವಾ, ಯವ್ವಾ, ಆ, ಮೀನಾ ಎಲ್ಲದ ಬೇ? ಈಕಿ ಸುಮ್ಮನೆ ಈಕೇನ ಮಾತಾಡ್ತಾ, ನಂಗೆ ಸುಮ್ಮನೆ ಕೇಳಕ್ಕಾಗಿಲ್ಲ. ಸುಮ್ಮನೆ ನಾನೊಂದು ಮಾತಾಡು, ಆಕಿನ್ ಮಾತಾಡು, ಸುಮ್ಮನೆ ಜಗಳಾಡೋದು ಯಾಕೆ ಈಕಿ ಕೂಟಾಗ? ಬೇಡ ಬೇಡ, ಈಕಿನ ಮಾತಾಡ್ಸೋದ ಬೇಡ. ಎಲ್ಲದಾಳ ಬೇ ಮೀನಾನ? ಎಲ್ಲಾರು ಕಳ್ಸಿ ಏನ? ಎಲ್ಲದಳ?
ಏನ್ಲ ನಿಂದ ಮನ್ಯಾಗ ಸುದ್ದಾಗಿ ಅಡಿಗೆ ಮಾಡಕ್ ಬಿಡಂಗಿಲ್ಲ. ನಿನ್ನೇನ್ ನೋಡು, ಒಂದ್ ಏನ್ ಕೆಲಸ ಮಾಡಂಗಿಲ್ಲ, ನೆಮ್ಮದಿಲಿಂತ ಅಡಿಗೆ ಮಾಡಕ್ಕೂ ಇಲ್ಲ ನೋಡು. ಬಂತಡಿ. ಹ್ಮ್ ಹೇಳಪ್ಪ, ಏನ್ ನಿಂದ?
ಯವ್ವ, ಮೀನಾ ಎಲ್ಲೋಗ್ಯಾಳ?
ಅಯ್ಯಪ್ಪ, ನಿನ್ನೆಂತೆ ಅದೇನೋ ಉದ್ಯೋಗ ಹುಡ್ಕೊಂಡು ಹೋದ್ಲಪ್ಪ. ಆ, ನಾನು ಬೇಡಂದೆ. ನಿಮ್ಮಪ್ಪ ನೋಡ್ರ ಸಿಟ್ ಸಿಟ್ಟಾದ. ನಮ್ಮ ಮನೆಗೆ ಹೆಣ್ಮಕ್ಳು ಹಂಗೆಲ್ಲ ಹೊರಗೆ ಕೆಲ್ಸಕ್ಕೆ ನಾವು ಕಳ್ಸಂಗಿಲ್ಲ, ಏನಿದ್ರು ಮನ್ಯಾಗ ಮಾಡ್ಕೊಂಡ್ ತಿನ್ಬೇಕು, ಬೇಡ ಹೋಗ್ಬೇಡ ಅಂತಂದು ಎಷ್ಟು ನಿಮ್ಮಪ್ಪ ಗಳಗಳ ಅಂದ. ನಾನು ಎಷ್ಟು ಗಳಗಳ ಅಂದೆ, ಯಾರ ಮಾತು ಕಿವಿ ಹಾಕೊಳ್ಳಿಲ್ಲ. ಬಡ ಬಡ ಎದ್ಲು, ಜಳಕ ಮಾಡಿದ್ಲು, ನಾಷ್ಟ ಮಾಡಿದ್ಲು, ಮಾಡಿಟ್ಟಿದ್ನಲ್ಲ ಹೆಂಗ ಮತ್ತೆ. ಹ್ಮ್ ಬ್ಯಾಗಲ್ಗೆ ಹೆಗಲ್ ಹಾಕೋ, ಇದನ್ನ ಬ್ಯಾಗ್ ಹೆಗಲ್ ಹಾಕೊಂಡು ಒಟ್ಟನ ನಿಂದಿರ್ಲಿಲ್ಲ ನೋಡು. ಒಟ್ಟ ಯಾರ ಮಾತು ಕಿವಿ ಹಾಕೊಳ್ಳೋರ್ದಂಗ ಹೋಗೇ ಬಿಟ್ಲು.
ಏನ ಕೆಲ್ಸಕ್ಕೆ ಹೋದ್ಲ? ಅಲ್ಲ ಯವ್ವ, ನೀವು ಬೈಬೇಕಿಲ್ಲ. ಆಕಿ ನಿನ್ನೆ ನಾನು ಕೇಳಿದ್ಲು, ನಾ ಬ್ಯಾಡ ಅಂತ ಹೇಳಿದ್ದೆ ನಾನು. ಅಂದ್ರೂ ನನಗೆ ಹೇಳಾರ್ದಂಗೆ ಒಂದು ಮಾತು ನಾನು ಕೇಳಲಾರ್ದಂಗೆ, ನೀವಿಷ್ಟು ದೊಡ್ಡವ್ರು ಹೇಳಿದ್ರ ಸತ್ಯಕ್ಕೂ ಕೇಳಾರ್ದಂಗೆ ಹೋದ್ಲ. ಬರ್ಲಿಕ್ಕೆ ಮಾಡ್ತೀನಿ ಆಕಿನ.
ಹ್ಮ್ ಈಗ ಹೇಳ್ದಲ್ಲಪ್ಪ, ತಂದೆ ತಾಯಿ ಎಲ್ಲರನ್ನು ಬಿಟ್ಟು ಬಂದಾಳ ಆಕಿ, ನೀವೇನು ಅನ್ಬೇಡ್ರಂತ. ಅದಕ್ಕೆ ನಾನಂತೂ ಏನಂದಿಲ್ಲಪ್ಪ. ನಿನ್ನ ಹೆಂಡ್ತಿನ ನೋಡು, ನೀನೇನೋ ದುಡ್ಡು ತಂದು ಸಾಕಷ್ಟು ಶಕ್ತಿ ಕೆಪಾಸಿಟಿ ನಿನ್ನಂತಲ್ಲಿ ಇಲ್ಲ ಅಂತ. ಅದಕ್ಕೆ ಆಕಿನೇ ಆಕಿ ಜೀವನಕ್ಕೆ ದಾರಿ ಮಾಡ್ಕೋಬೇಕಂತ ನಂಬ್ಕೊಂಡ್ ಬಂದ್ಬಿಟ್ಟಿನಿ. ನನ್ನ ಜೀವನ ಏನು ಕಾಣಂಗಿಲ್ಲ ಐತೆ ನಂಬಿದ್ರೆ ಈತೇನು ಒಂದು ದುಡ್ಡು ಹಾಕತ್ತಲ್ಲ ಏನಲ್ಲ, ನಾನು ಏನಾರ ದುಡಿಮೆ ದಾರಿ ಮಾಡ್ಕೋತೀನಿ ಅಂತ ಹೋದ್ಲು ನನ್ನ ಮುಂದೆ ಹೇಳಿ.
ಆಕಿ ಹಂಗೆಲ್ಲ ಅಂದಿರಂಗಿಲ್ಲ, ನೀನು ಹುಟ್ಟಿಸ್ಕೊಂಡು ಹೇಳಕ್ ಹೋಗ್ಬೇಡ. ಹ್ಞೂ, ಆಕಿ ಯಾಕೆ ಹಂಗೆ ಹೇಳ್ತಾಳ? ನಾನು ನಂಬ್ಕೊಂಡು ಬಂದು ಪ್ರೀತಿ ಮಾಡೋ ಮುಂದೆ ನಿನಗೇನಿಲ್ಲ ಅಂದ್ರು ನಾನು ಪ್ರೀತಿ ಮಾಡ್ತಾ ಅಂತಾನೆ ಬಂದಿದ್ದಕ್ಕಿ. ಈಗ ಯಾಕೆ ಹಂಗೆ ಮಾತಾಡಕ್ ಹೋಗ್ಕಳ?
ಪ್ರೀತಿ ಕುರುಡಪ್ಪ, ಪ್ರೀತಿ ಮಾಡೋ ಮುಂದೆ ಇವೆಲ್ಲ ಗೊತ್ತಾಗಲ್ಲ, ಮದುವೆ ಆದ್ಮೇಲೆ ಗೊತ್ತಾಗತ್ತೆ. ಏನು ಒಂದು ಕೊರಿ ಆತಂದ್ರೆ ಆ ನನಗಿಂತ ಬೇಕು ಅಂತ ತಿಂದ್ರದು, ಇಲ್ಲ ಅಂದ್ರೆ ನಾವೊಂದು ದುಡ್ಕೊಂಡು ಮಾಡು ನೋಡ್ಕೋತೀವಿ ಅಂತಾರೆ. ಅವ್ರ ಯಾಕ ಕಷ್ಟನ ಸುಖನ ಇದನ್ನ ಮಾಡಕ್ ಹೋಗಾರೆ? ಅದು ನಮ್ಮ ಕಾಲ್ದಾಗಿತ್ತು, ಈಗಿನ ಕಾಲ್ದಾಗಿಲ್ಲ. ಹೋಲ್ ಬಿಡಪ್ಪ, ನಾ ಹೇಳೋದು ಸುಳ್ಳಾದ್ರೆ ನೀನೇನ್ ಬರ್ತಾ ಅಲ್ಲ, ಅವಾಗ ಕೇಳ್ಕೊ. ಹ್ಮ್ ನಾ ಏನ್ ಹೇಳಿದ್ರೆ ನಿನ್ ಕಿವಿಯಾಗಿಲ್ಲ ತಗೋ.
ಬರ್ಲಿಕ್ಕೆ ಮಾಡ್ತೀನಿ ಆಕಿನ. ಅಲ್ಲ, ನಾ ಹೇಳೀನಿ ಇನ್ನೊಂದು ಸ್ವಲ್ಪ ದಿವ್ಸ ತನಕ ನಾನು ಒಂದು ಏನಾರ ಒಂದು ಕೆಲಸ ಹುಡುಕೊಂತೀನಿ ಅಂತ ಹೇಳಿನಿ. ಅಷ್ಟಾದರೂ ಅಲ್ಲ, ನನಗೆ ನನಗೆ ಒಂದು ಮಾತು ಹೇಳಿಲ್ಲ, ನನಗೊಂದು ಗಂಡನ್ನ ಕಿಮ್ಮತ್ತು ಕೊಡಲಿಲ್ಲ. ಬರಲಿ ಮಾಡ್ತೀನಿ. ಸಾರಿ, ಭಾಳ ಹೊತ್ತು ಕಾಯಿಸ್ಬಿಟ್ಟು ನಾನು ನಿನ್ನ.
ಹ್ಞೂ, ಮತ್ತೆ ಫೋನ್ ಮಾಡಿ ಮೀಟ್ ಆಗೋಣ ಅಂತಂದು ಎಷ್ಟೊತ್ತಾಯ್ತು ನಾನು ಫೋನ್ ಮಾಡಿ. ನಾನಿಲ್ಲೇ ಗೇಟ್ ಅಂತಲೇ ಕಾಯ್ಕೊಂಡದನ್ ಗೊತ್ತನು, ಬಿಸಿಲೊಂದು. ಮತ್ತೆ ನೀವು ಇಷ್ಟು ಲೇಟ್ ಮಾಡಿದ್ರೆ ಹೆಂಗ?
ಹೌದಾ? ಇಲ್ಲ, ಆ, ನಾನು ಮಕ್ಕೊಂಬಿಟ್ಟಿನಲ್ಲ, ನಂಗೆ ಲಕ್ಷಣೇ ಇಲ್ಲ ನನ್ಗೆ ನಿನ್ನ ಮೀಟ್ ಆಗೋದು ಅದೆಲ್ಲ ನನ್ಗೆ ಅದು ಮರ್ತಿದ್ನಲ್ಲ, ನಿದ್ದೆ ಬಿಡೈತಿ. ಯಾವಾಗ ನಿನ್ನ ಫೋನ್ ಬಂತಲ್ಲ, ಅಯ್ಯೋ ನಮ್ಮದು ಸೀತಾಗ ದಾರಿ ಕಾಯ್ತಿರ್ತಾಳ ಮೀಟ್ ಮಾಡಕ ಅಂತೇಳಿ ಅವಾಗ ನೆನಪಾತ್ ನೋಡು. ಹಂಗೆ ಎದ್ದತ್ನ ಜಳಕ ಮಾಡಿ ಹಂಗೆ ಓಡಿ ಬಂದೀನಿ ನೋಡು. ಹ್ಞೂ, ಪಾಪ ಭಾಳ ಹೊತ್ತು ಕಾಯಿಸ್ಬಿಟ್ಟು ನಾನಲ್ಲ.
ಛೇ, ಹಂಗೇನೇನಿಲ್ಲ. ಆದ್ರೆ ಎಲ್ಲ ಇದ್ರಾಗ ಲವರ್ಸ್ ಲವ್ ಮಾಡೋ ಮುಂದೆ ಹುಡುಗಿಯರು ಲೇಟ್ ಮಾಡ್ತಾರೆ, ಹುಡುಗರು ಯಾವಾಗಲೂ ಜಲ್ದಿನ ಬಂದು ಕಾಯ್ತಿರ್ತಾರೆ. ಆದ್ರೆ ನೀವೇನು ನಾನು ಕಾಯಕತ್ರು ನೀವು ಲೇಟ್ ಮಾಡತ್ತೀರಿ. ಯಾಕ ನೀವು ನನ್ನ ಮ್ಯಾಗ ಇಷ್ಟ ಇದ್ದಂಗಿಲ್ಲ, ಸುಮ್ಮನೆ ಏನೋ ನಾಟಕ ಮಾಡತ್ತೀರನಲ್ಲ ಪ್ರೀತಿದು.
ಅಯ್ಯೋ ಸೀತಾ, ಹಾಗೆಲ್ಲ ತಪ್ಪು ತಿಳ್ಕೊಬೇಡ, ನಿಜವಾಗೂ ಗಾಡ್ ಪ್ರಾಮಿಸ್ ನಾನು ಮಲ್ಕೊಂಬಿಟ್ಟಿನಿ. ಸ್ವಲ್ಪ ನಾನು ಎದ್ದೇಳೋದು ಲೇಟ, ಅದಕ್ಕೆ ನನಗೆ ಅದು ದಿನಾನು ಈಗ ರೂಢ ಆಗಿತ್ತಂದ್ರೆ ಏನು ಅನಿಸ್ತಿದ್ದಿಲ್ಲಲ್ಲ. ಇವಾಗ ಇನ್ನ ನಿನ್ನ ಒಂದು ದಿವಸ ಅಲ್ಲ, ಈಗ ನಿನ್ನ ಮೇಲೆ ದಿನ ಕಂಟಿನ್ಯೂ ರೂಢ ಆಗತ್ತೆ. ಜಲ್ದಿನೇ ಎದ್ದು ನಿನ್ನ ಮೀಟ್ ಮಾಡಕ್ಕೆ ಬರ್ತೀನಿ.
ಅದೇನೋಪ್ಪ, ಪ್ರೀತಿ ಮಾಡೋರಿಗೆ ನಿದ್ದೆನೂ ಬರಲ್ಲ ಅಂತ, ಊಟನೂ ಸೇರಲ್ಲ ಅಂತ. ಆದ್ರೆ ನಿಮ್ದಿದ್ರಾಗ ಏನೋ ಹಂಗ ಅನ್ಸ್ತಾನೇ ಇಲ್ಲ.
ಹ್ಞೂ, ಮತ್ತೆ ಅದಕ್ಕೆ ಹೇಳಿದ್ದು ನಿದ್ದೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಅದ್ರ ಒಂದು ಬೆಳಗ್ಗೆ ಮುಂಜಾನೆ ನಿದ್ದೆ ತೊಗೊಂಬಿಡೈತಿ, ಬೆಳಗ್ಗೆ ಮುಂಜಾನೆ ನಿದ್ದೆ ಎತ್ಬಿಟ್ಟೈತಲ್ಲ, ಹಾಗಾಗಿ ಇದಾತು. ರಾತ್ರಿ ನಿದ್ದೆನೇ ಬಂದಿಲ್ಲ. ಕರೆ ಅಂದ್ರೆ ಈ ಪ್ರೀತಿ ಮಾಡೋರ್ಗೆ ಯಾಕೆ ನಿದ್ದೆ ಬರಲ್ಲ ಅಂತ ಈಗ ಗೊತ್ತಾತು, ಊಟನೂ ಯಾಕೆ ಬರಲ್ಲ ಅಂತ ಈಗ ಗೊತ್ತಾಗೈತೆ ನನಗೆ. ಹ್ಞೂ, ಯಾವಾಗ ಹುಡುಗಿ ಮಕ್ಕ ನೋಡೇನೋ ಅಂತ ನಂಗೆ ಆಗ್ಬಿಟ್ಟಿರ್ತೈತಿ. ಇವಾಗ ನಿನ್ನ ಮುಖ ನೋಡಿದ್ ನೋಡು, ಹೊಟ್ಟೆ ತುಂಬಿದಂಗೆ ಆತು ನೋಡು.
ಅಯ್ಯೋ, ಬರೀ ಮಾತ್ನಾಗ ನೋಡೋದ್ರಾಗ ಹೊಟ್ಟೆ ತುಂಬಿದ್ರೆ ಹೆಂಗ? ಬರ್ರಿ, ಇವತ್ತು ಎಲ್ಲರೂ ಹೊರಗೆ ಅಡ್ಡಾಡ್ಕೊಂಡ್ ಬರೋಣ.
ಏನ ಇವತ್ತು ಹೊರಗೆ ಹೋಗದ? ಅಲ್ಲ, ನಿನ್ನೆ ಹೋಗಿ ಬಂದಿವಲ್ಲ, ಇವತ್ತಾಕ?
ಯಾಕ ಹೊರಗೆ ಅಡ್ಡಾಡೋದು ಇಂಟ್ರೆಸ್ಟ್ ಇಲ್ವಾ? ಅಲ್ಲ, ಮತ್ತೆ ಮನ್ಯಾಗ ಹೆಂಗಿರಕ್ಕಾಗತ್ತಾ? ಇಬ್ರು ಕೈ ಕೈ ಹಿಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಪಿಕ್ಚರ್ ಹೋಗಿ ಪಾರ್ಕ್ ಅಡ್ಡಾಡಿದ್ರ ಅಲ್ಲ ಲವರ್ಸ್. ಮನ್ಯಾಗ ಎಲ್ಲಿ ಲವ್ ಮಾಡಕ್ಕಾಗತ್ತಾ? ಪ್ರೀತಿ ಮಾಡಕ್ಕಾಗತ್ತ ನಮ್ಮ ಮನ್ಯಾಗ? ನಾಲ್ಕು ಮಂದಿ ಎಲ್ಲ ನೋಡ್ತಿರ್ತಾರ, ಮನೆಯವರು ಹಿಡ್ಕೊಂಡು ಒತ್ತಾರ ನಮ್ಮನ್ನ.
ಹಾಂ, ಹಾಗಾದ್ರೆ ನಮ್ಮ ತೋಟಕ್ಕೆ ಹೋಗಂತ ತಗೋ, ಅಲ್ಲೇ ಆರಾಮ್ ಕೈ ಹಿಡ್ಕೊಂಡು ಮಾತಾಡ್ಕೊಂತ ಗಿಡದ ಕೆಳಗೆ ಆರಾಮು ಆ, ಕುತ್ಕೊಂಡು ಮಾತಾಡಿ ಬರೋಣಂತ. ನಮ್ಮ ತೋಟಕ್ಕೆ ಹೋಗೋಣ.
ಛೇ, ಅದೇನ್ ತೋಟ ನೋಡ್ಲಾರ ತೋಟನ? ದಿನ ನಾ ಸಾಯಂಕಾಲ ವಾಕಿಂಗ್ ಹೋಗಿ ದಿನ ನೋಡ್ತೀನಪ್ಪ. ಅದೇನಿರುತ್ತೆ ಲವರ್ಸ್ ಅಂದ್ರೆ ಹೊಸ ಹೊಸ ನೋಡ್ಕೊಂತ ಖುಷಿ ಪಟ್ಕೊಂತ ಎಂಜಾಯ್ ಮಾಡ್ಕೊಂತ ಇರ್ಬೇಕು, ಅದು ಲವರ್ಸ್. ನಿಮಗೇನ್ ಕಮ್ಮಿ ಆಗೈತಿ? ಅಲ್ಲ, ನೀವು ನನ್ನ ಸಲುವಾಗಿ ಲಕ್ಸ್ ಫ್ಯಾಕ್ಟ್ರಿನ ತೆಗಿಕತ್ತೀರಂತ ನನ್ನ ಇಷ್ಟು ಒಂದು ದಿನ ಹಿಂಗೆಲ್ಲ ಸುತ್ತಾಡ್ಸೋದು ನಿಮಗೂ ಖುಷಿ ಅಲ್ವಾ? ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತಂದು ಹೌದಿಲ್ಲ? ನೀವು ಅಷ್ಟು ಖುಷಿ ಪಡ್ತೀರಿ ಅಲ್ಲ, ನನಗೋಸ್ಕರ ನೀವು ಲಕ್ಷಗಟ್ಟಲೆ ಖರ್ಚು ಮಾಡಿ ಲಕ್ಸ್ ಸೋಪ್ ಫ್ಯಾಕ್ಟ್ರಿ ತೆಗಿತೀರಿ, ಮತ್ತು ನನ್ನ ಸಲ ಟೈಮ್ ಸ್ಪೆಂಡ್ ಮಾಡಂಗಿಲ್ಲ ನೀವು?
ಟೈಮ್ ಸ್ಪೆಂಡ್ ಮಾಡೋದು ಎಲ್ಲಿದ್ ಬಂತು, ಎಷ್ಟೊತ್ತರ ಟೈಮ್ ಸ್ಪೆಂಡ್ ಮಾಡ್ತೀನಿ, ಆದರೆ ಕಿಸೆದಾಗ ಒಂದು ರೂಪಾಯಿ ಇಲ್ಲ. ಕರ್ಕೊಂಡು ಹೋದ್ಮ್ಯಾಗ ಏನು ಖರ್ಚು ತುಸ ಆಗುತ್ತಾ? ಯವ್ವ ಯವ್ವ, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅನ್ನೋದು ಇದಕ್ಕೆ ಅನ್ಸುತ್ತೆ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಸಾಲ ಮಾಡಕ್ಕೆ ಯಾರಿಗೂ ಹೆದರಬಾರ್ದು, ಇಲ್ಲಾಂದ್ರೆ ಹುಡುಗಿಯರು ನಮ್ಮ ಬುಟ್ಟಿ ಬೀಳಂಗೇ ಇಲ್ಲ. ಏನು ಮಾಡ್ಲಿ ಈಗ, ಕೈಯಾಗ ಒಂದು ರೂಪಾಯಿ ಇಲ್ಲ. ನಿನ್ನೆ ಐದು ಸಾವಿರ ರೂಪಾಯಿ ಸಾಲ ಮಾಡಿದ್ದು ಕಳುವು ಮಾಡಿ ಮುಟ್ಸೀನಿ, ಇವತ್ತಿಲ್ಲಿಂದ ತಂದು ಇದು ಮಾಡಲಿ. ಯಪ್ಪಾ ದೇವ್ರೇ, ಈಗ ಈಕಿನ ಕರ್ಕೊಂಡು ಹೋಗೋದಂದ್ರೆ ನನಗೆ ಸ್ವಲ್ಪ ಖರ್ಚಾಗುತ್ತಾ? ಅದ್ರಾಗೂ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಬಿಟ್ಟಿನಿ, ಲಕ್ಸ್ ಫ್ಯಾಕ್ಟ್ರಿ ಅದು ಇದು ಅಂತೇಳಿ. ಈ ಮಾತೈತಿರ ಲಕ್ಸ್ ಫ್ಯಾಕ್ಟ್ರಿದಾಗ ಹೇಳ್ತಾಳೆ. ಈಗೇನ ಹಿಂಗೆ ಕರ್ಕೊಂಡು ಅಡ್ಡಾಡಿ ಏನ ಮಾಡಿದ್ರು ಮುಂದೆ ಲಕ್ಸ್ ಫ್ಯಾಕ್ಟ್ರಿ ಕಟ್ಟಿದ್ದು ತೋರ್ಸು ಇಲ್ಲ ಕಟ್ಟು ಅಂದ್ರೆ ಏನು ಮಾಡ್ಲೋ ಮಾರಾಯ. ಯಪ್ಪ, ನಾನೆಲ್ಲ ಬಂದು ಸಿಗಾಕೊಂಡು ಏನು ಈ ಪ್ರೀತಿ ಮಾಡಾಕತ್ತಿದ್ದು ಏನ ಮಾಡಾಕತ್ತೀನಿ. ಇನ್ನೊಂದು ಸ್ವಲ್ಪ ದಿವಸ ಹಂಗೆ ಹಿಂಗೆ ಮೇಂಟೈನ್ ಮಾಡಿ ಓಡಿಸ್ಕೊಂಡು ಮದ್ವೆ ಮಾಡ್ಕೊಂಡ್ಬಿಡ್ತೀನಪ್ಪ. ಯಪ್ಪ, ಭಾಳ ದಿವ್ಸಕ್ಕೆ ಮೇಂಟೈನ್ ಮಾಡೋದಾಗಂಗಿಲ್ಲ ನಂಗೆ.
ಮನು ಮನು, ಏನ್ ವಿಚಾರ ಮಾಡತ್ತೀರಿ?
ಹಾಂ, ಇಲ್ಲ, ಎಲ್ಲಿಗೆ ಹೋಗೋದು ಅಂತ ವಿಚಾರ ಮಾಡತ್ತಿದ್ದೆ.
ಹೌದಾ? ನೋಡಿ, ನೀವು ನನ್ನ ಸಲುವಾಗಿ ಎಷ್ಟಾದ್ರೂ ಖರ್ಚು ಮಾಡಕ್ಕೆ ಸಜ್ಜದಿರಿ. ಎಷ್ಟು ರೊಕ್ಕದ ನಿಮ್ಮಂತಲ್ಲಿ. ಅವ್ವ ಅಂತ ದೊಡ್ಡ ಲಕ್ಷ ಫ್ಯಾಕ್ಟ್ರಿ ತೆಗೆಂತಾರ ನೀವು. ನನ್ನ ಎಷ್ಟರ ಸುತ್ತಾಡ್ಸ್ಬೇಕು, ಎಷ್ಟರ ಖರ್ಚಾದ್ರೂ ಚಿಂತಿಲ್ಲ ಅಂತಂದು ನೋಡು, ನನ್ನ ಖುಷಿ ಇಡ್ಬೇಕಂತ ನೀವು ಎಷ್ಟು ಆಸೆ ಪಡಾಕತ್ತೀರಿ. ಇವತ್ತು ನಿನ್ನೆಕ್ಕಿಂತ ದೊಡ್ಡ ದೊಡ್ಡ ಮಾಲ್ಗೆ ಹೋಗೋಣ, ನಿನ್ನೆಕ್ಕಿಂತ ಜಾಸ್ತಿ ಶಾಪಿಂಗ್ ಮಾಡೋಣ. ಇವತ್ತು ಅದ್ಯಾವುದೋ ಇನ್ನೊಂದು ಹೊಸ ಪಿಕ್ಚರ್ ಬಂದೈತಂತ ಅಲ್ಲಿಗೆ ಹೋಗೋಣ, ನಿನ್ನೆಕ್ಕಿಂತ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಣ.
ಹೋಗಯ್ಯೋ ನಾವು ನಾ ಹಂಗಿದ್ರಿ ಇವತ್ತು ನಿನ್ನೆಕ್ಕಿಂತ ಜಾಸ್ತಿನ ರೊಕ್ಕ ಖರ್ಚಾಕವು. ಎಲ್ಲಿಂದ ತರ್ಲೋ ಮರೆಯ? ನಿನ್ನ ಒಂದ ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಖರ್ಚಾಗೈತಿ. ಐದು ಸಾವಿರ ರೂಪಾಯಿ ಇಟ್ಕೊಂಡೋಗಿದ್ದೆ, ಐದು ಸಾವಿರ ರೂಪಾಯಿ ಸಾಲ ಮಾಡಿದೆ, ಹತ್ತು ಸಾವಿರ ರೂಪಾಯಿ ಇವತ್ತು. ಅಪ್ಪ, ಇವತ್ತು ಹಂಗಿದ್ರೆ ಇಪ್ಪತ್ತು ಸಾವಿರ ರೂಪಾಯಿನ ಹಂಗಿದ್ರ ಏನು ಮಾಡ್ಲೋ ಮರಿ? ಅಪ್ಪ ದೇವ್ರೇ, ಇನ್ನೇನು ಮಾಡೋದು? ಹಾಂ, ಕಿರಾಣಿ ಅಂಗಡಿಯಾಗ ಹಂಗೆ ಒಂದಿಷ್ಟು ತಕ್ಕೊಂಡ ಬಂದ್ಬಿಡ್ತೀನಿ ತಡಿ. ಹಾಂ ಸೀತಾ, ಒಂದು ಸ್ವಲ್ಪ ಒಂದು ಐದು ನಿಮಿಷ ವೇಟ್ ಮಾಡಿ. ಇಷ್ಟೋ ತನಕ ಕಾದಿದ್ದೆ, ಇನ್ನೊಂದು ಸ್ವಲ್ಪ ಹೊತ್ತು ಕಾಯಿ ಒಂಚೂರು. ಏನಿಲ್ಲ, ಪರ್ಸ್ ಮನೆಗೆ ಬಿಟ್ಟು ಬಂದೀನಿ, ಮತ್ತೆ ರೊಕ್ಕ ಬೇಕಲ್ಲ ಅಲ್ಲಿ ಖರ್ಚು ಮಾಡಕ್ಕೆ, ಹೋಗಿ ತೊಗೊಂಡು ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ ಹೋ ತೊಂಬರ್ರಿ, ಇವತ್ತು ಜಾಸ್ತಿ ತಗೊಂಬರ್ರಿ. ಇವತ್ತು ನಿನ್ನೆಕ್ಕಿಂತ ಇವತ್ತು ಮಸ್ತ್ ಎಂಜಾಯ್ ಮಾಡೋಣ. ಇಬ್ರು ಕೈ ಕೈ ಹಿಡ್ಕೊಂಡು ಪಿಕ್ಚರ್ ನೋಡ್ಕೊಂತ, ಕೈ ಕೈ ಹಿಡ್ಕೊಂಡು ಪಾರ್ಕು ಗೀರ್ಕು ಮಾಲು ಎಲ್ಲ ಅಡ್ಡಾಡ್ಕೊಂತ ಶಾಪಿಂಗ್ ಮಾಡ್ಕೊಂತ ಮಸ್ತ್ ಮಜಾ ಮಾಡಿ ಬರೋಣ. ನಂಗೆ ಏನ್ ಬೇಕೆಲ್ಲ ಕೊಡಿಸ್ರಿ ಇವತ್ತು.
ಹಾಂ, ಹ್ಞೂ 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 ಆಯ್ತು, ಹೋಗಿ ರೊಕ್ಕ ತರ್ತೀನಿ.
ಹ್ಮ್ ಹೋಗ್ ಹೋಗ್ ಮಗನ, ಐತಿ ನಿಂದ ಪ್ರೀತಿ ಮಾಡೋದು. ಹುಡುಗಿಯರನ್ನ ಏನು ಪಟಾಯಿಸ್ಕೊಂಡು ಲಗ್ನ ಆಗ್ಬಿಟ್ರೆ ಜೀವನ ಮುಗಿದೋತಾನ. ಏನು ಹುಡುಗಿಯರನ್ನ ಪಟಾಯಿಸ್ಕೊಳ್ಳೋದು ಒಂದು ದೊಡ್ಡ ಇದು ಮಾಡಿ ನಿಮಗ ನೆಟ್ಟಗ ನಿಲ್ಲಕ್ಕ ನಿಮ್ಗೊಂದು ತ್ರಾಣ ಇರಂಗಿಲ್ಲ. ಹುಡುಗಿಯರನ್ನ ಮೇಂಟೈನ್ ಮಾಡ್ತಾರ ನೀವು. ಏನಂಗ ನಿಮ್ ಬುಟ್ಟಿಗೆ ಬಿದ್ದು ಬಿಡ್ತಾರೆ ಹುಡುಗಿಯರು. ಹಾ ಅಂದ್ರೆ ನಿಮ್ಗೆ ಏನು ಮಳೆ ಮಾಡಿದ್ರು ಹಂಗ ಏನ್ ಬೆನ್ನ ಹತ್ತಿ ಬಂದ್ಬಿಡ್ತಾರ ಅಂತ ತಿಳ್ಕೊಂಬಿಟ್ರನ್ನ ಹುಡುಗಿಯರ್ನ? ಏನ್ ಹಂಗ ತಿಳ್ಕೊಂಡ್ರ ಹುಡುಗಿಯರ್ ಅಂದ್ರೆ ಏನಂತ ತೋರಿಸ್ತೇನೆ ನಿಮಗೆ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. B A B S C B com ಮಾಡಿ, B A B S C B com ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು. ಶಿವಾಚಾರ್ಯರಿ ಇವರಿಗೆ ಸಿಗಲ್ಲ, ಶಿವಾಚಾರ್ಯರಿ ಇವರಿಗೆ ಸಿಗಲ್ಲ, ಚವಾಂಚಾಕರಿಗೆ ಇವರೇ ಹೋಗಲ್ಲ, ಚವಾಂಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಎಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ. ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ. ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ. ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. danda penda galu ಇವರು, danda penda galu, danda penda galu ಇವರು, danda penda galu. B A B S C B Com ಮಾಡಿ ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.